ನಟ ದರ್ಶನ್ ರವರು ಪದೇ ಪದೇ ಜೈಲು ಸೇರುವಂತಾಗಿದೆ. ಯಾಕೆಂದರೆ ಟೈಮ್ ಸರಿಯಿಲ್ಲ. ನಟ ಜೈಲು ಸೇರುತ್ತಿದ್ದಂತೆ ಪತ್ನಿಯಾದ ವಿಜಯಲಕ್ಷ್ಮಿ ಅವರ ಆರೋಗ್ಯ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಕೊಲೆ ಕೇಸ್ನಲ್ಲಿ ಆರೋಪಿಯಾದ ದರ್ಶನ್ ರವರು ಮತ್ತೆ ಜೈಲು ಸೇರಿದ್ದಾರೆ. ಪರಸ್ತ್ರೀ ಸಹವಾಸ ಇದೆ ಅಂತ ಗಂಡನ ಮೇಲೆ ಆರೋಪ ಬಂದಾಗಲೂ 5 ತಿಂಗಳ ಸೆರೆವಾಸದ ಬಳಿಕ ಕಾನೂನು ಹೋರಾಟ ಮಾಡಿ ಬೇಲ್ ಕೊಡಿಸುವಲ್ಲಿ ವಿಜಯಲಕ್ಷ್ಮಿ ಅವರು ಗೆದ್ದಿದ್ದರು. ಆದರೆ ಬ್ಯಾಡ್ ಲಕ್ ಎನ್ನುವಂತೆ ದರ್ಶನ್ ರವರು ಜೈಲು ಸೇರಿದ್ದಾರೆ. ಜೈಲು ಪಾಲಾದ ದರ್ಶನ್ ರವರು ಜೈಲು ಪಾಲಾದ ಬೆನ್ನಲ್ಲೇ ಪತ್ನಿ ವಿಜಯಲಕ್ಷ್ಮಿ ಅವರು ಮೊದಲ ಬಾರಿಗೆ ಮಾತನಾಡುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವ ಅವರು ಮೊದಲ ಪೋಸ್ಟ್ ಮಾಡಿದ್ದಾರೆ. ದರ್ಶನ್ ರವರು ನಿಂತಿರುವ ಹಾಗೆ ಪೋಸ್ಟನ್ನು ಹಾಕಿ ಹೃದಯ ಒಡೆದ ಎಮೋಜಿಯನ್ನು ಹಾಕಿದ್ದಾರೆ. ಇದನ್ನೆಲ್ಲ ಕಂಡ ಕೂಡ ಅದಕ್ಕೆ ಫ್ಯಾನ್ಸ್ಗಳ ಹೃದಯ ಒಡೆದಿದೆ. ಒಂಟಿಯಾಗಿ ನೋವಲ್ಲಿ ಹಾಸಿಗೆ ಹಿಡಿದಿದ್ದಾರಂತೆ. ಲಾಯರ್ ಜೊತೆ ಮಾತನಾಡಿ ಮಾತನಾಡಿ ವಿಜಯಲಕ್ಷ್ಮಿ ಅವರು ತಲೆನೋವು ಬಂದು ಅವರಿಗೆ ಬೇಜಾರಾಗಿದೆ. ಎಲ್ಲೂ ಹೊರಗೆ ಬರದೆ ಊಟ ತಿಂಡಿ ಏನನ್ನೂ ಮಾಡದೆ ಅವರು ನೋವಿನಲ್ಲಿದ್ದಾರೆ. ಈಗ ತಾನೇ ದರ್ಶನ್ ರವರನ್ನು ಭೇಟಿ ಮಾಡಿದ ವಿಜಯಲಕ್ಷ್ಮಿ ಅವರು ತನ್ನ ಮಗನನ್ನು ಕರೆದುಕೊಂಡು ಹೋಗಿದ್ದಾರೆ. ಇದರ ಜೊತೆಗೆ ದರ್ಶನ್ ರವರು ಮಗನನ್ನು ವಿಚಾರಿಸಿದ್ದಾರೆ. ಚೆನ್ನಾಗಿ ಓದ ಅಪ್ಪನನ್ನು ಹೀರೋ ಅಂತ ನೋಡಿದ ವಿನೀಶ್ ರವರು ಅಪ್ಪನನ್ನು ಈಗ ಜೈಲಿನಲ್ಲಿ ನೋಡಿದ್ದರೆ ಬಿಕ್ಕಿ ಬಿಕ್ಕಿ ತಬ್ಬಿಕೊಂಡು ಅತ್ತಿದ್ದಾರೆ. ಇದನ್ನೆಲ್ಲ ಕಂಡು ವಿಜಯಲಕ್ಷ್ಮಿ ಅವರು ಕಣ್ಣೀರು ಹಾಕಿದ್ದಾರೆ. ಅಪ್ಪ, ನನಗೆ ನಿನ್ನನ್ನು ಬಿಟ್ಟು ಇರೋಕ್ಕಾಗುವುದಿಲ್ಲ, ನೀನು ಯಾವಾಗ ಬರುತ್ತೀಯಾ ಎಂದು ಕೇಳಿದ್ದಾರೆ. ಆದಷ್ಟು ಬೇಗ ಬರುತ್ತೀನಪ್ಪ, ಸತ್ಯ ಕಹಿ ಆದರೂ ಸತ್ಯಕ್ಕೆ ಜಯವಿದೆ ಎಂದು ಹೇಳಿದ ದರ್ಶನ್ ರವರು ಮಗನಿಗೆ ಸಮಾಧಾನವನ್ನು ಮಾಡಿ, ನೀನು ವಿದ್ಯಾಭ್ಯಾಸದ ಕಡೆ ಗಮನ ಕೊಡು, ಅಮ್ಮನನ್ನು ಚೆನ್ನಾಗಿ ನೋಡಿಕೋ ಎಂದು ಹೇಳಿದ್ದಾರೆ. ಡೆವಿಲ್ ಸಿನಿಮಾ ನಾನು ಮಾಡಿದ ತಪ್ಪಿಗೆ ಯಾವ ನಿರ್ದೇಶಕರಿಗೂ ತೊಂದರೆಯಾಗಬಾರದು ಎಂದು ಹೇಳಿ ಡೆವಿಲ್ ಸಿನಿಮಾದ ಸುಳಿವನ್ನು ಕೊಟ್ಟ ದರ್ಶನ್ ರವರು ವಿಜಯಲಕ್ಷ್ಮಿಗೆ ಎಲ್ಲ ಅವರ ಸೋಷಿಯಲ್ ಮೀಡಿಯಾವನ್ನು ವಹಿಸಿದ್ದಾರೆ ಹಾಗೂ ಫ್ಯಾನ್ಸ್ ಅವರನ್ನು ಮರೆಯದೆ ಕೇಳಿದ್ದಾರೆ. ದರ್ಶನ್ ರವರ ಬಗ್ಗೆ ನಿಮಗೇನು ಅನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ. ಮಗ ವಿನೀಶ್ ರವರ ಗೋಳು ನೋಡಲಿಕ್ಕಾಗುವುದಿಲ್ಲ.